ಅಭಿವೃದ್ಧಿಯ ಹೃದಯವನ್ನು ಹೊಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಸ್ತೂರ್ಬಾರ ಒಂದು ಮಾತಿಗೆ ಬೆಲೆ ಕೊಟ್ಟು, ಈಗ ನಾನೇ ನಮ್ಮ ಜನಕ್ಕೆ, ನಮ್ಮ ಜನರ ಮೇಲೆ ಹಲ್ಲೆ ಆಗಿ, ನಮ್ಮ ಓಣಿಗಳನ್ನು ಸುಟ್ಟಾಕಿ, ನಮ್ಮ ಗುಡಿಸಲುಗಳನ್ನು ಸುಟ್ಟಾಕಿ, ನಮ್ಮ ಜನರನ್ನು ಸುಟ್ಟಾಕಿದ್ರೆ ನಾವು ಯಾರಿಗೋಸ್ಕರ ಈ ಮತದಾನದ ಹಕ್ಕನ್ನು ಒಯ್ದು ಅದರ ಪ್ರಯೋಜನ ಏನಾಗ್ತದೆ ಅಂತಕ್ಕಂಥ ವಿಚಾರ ಮಾಡಿ, ಏನೇ ಆಗಲಿ ಅಂತ ಏನಾದರೂ ಆಗಲಿ ಅಂಥೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಪಿಕೊಂಡು ಮಹಾತ್ಮ ಗಾಂಧೀಜಿಯವರ ಜೊತೆ ಹತ್ತೊಂಬತ್ತು ನೂರ ಮೂವತ್ತೆರಡು nineteen thirty two September twenty ಫೋರ್ನಲ್ಲಿ ಈ ಒಪ್ಪ ಒಂದು ಒಪ್ಪಂದವನ್ನು ಮಾಡ್ಕೋತಾರೆ. ಅದು POONA ಒಪ್ಪಂದ ಆಗಿದೆ. ಬಂಧುಗಳೇ, ಈ ಒಂದು ಟಾಪಿಕ್ ಇಟ್ಕೊಂಡು ಇದರ ಒಂದು ಅಂಗವಾಗಿ ಈಗ ಪ್ರಸ್ತುತವಾಗಿ ನಡೀತಕ್ಕಂಥ ಬರ್ನಿಂಗ್ ಇಶ್ಯೂ ಏನಿದೆ, ಈಗ ಒಳ ಮೀಸಲಾತಿ ಅಂತಕ್ಕಂಥದ್ದು ಇದು ಎಲ್ಲರೂ ಗಮನಕ್ಕಿದೆ. ಎಲ್ಲ ಜಾತಿಗಳಿಗೂ ಮೀಸಲಾತಿ ಆಗ್ತಾ ಇದೆ. ಹಾಗೇನೆ ದಲಿತ ಸಮಾಜ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಎಷ್ಟು ಯಾವ ರೀತಿ ಮುಂದುವರೆದಿದೆ ಅಂತಕ್ಕಂಥ ಒಂದು ಸಮೀಕ್ಷೆಯನ್ನು ಈಗಾಗಲೇ ಜಾತಿ ಸಮೀಕ್ಷೆಯನ್ನು ಪ್ರಾರಂಭ ಆಗಿದೆ. ಈಗ ಕರ್ನಾಟಕ ಸರ್ಕಾರದಲ್ಲಿ ಕೂಡ ಒಳ ಮೀಸಲಾತಿ ಜಾತಿ ಸಮೀಕ್ಷೆ ಆಗಿದೆ, ತಮಗೆಲ್ಲರಿಗೂ ಗೊತ್ತಿದೆ. ದಲಿತರ ಎಡಗೈ ಸಮುದಾಯದ ಸಮೂಹಗಳಿಗೆ, ಜಾತಿಗಳಿಗೆ ಪ್ರತಿಶತ ಆರು ಅಂತಕ್ಕಂಥ ರಿಸರ್ವೇಷನ್ ಒಳ ಮೀಸಲಾತಿ ಕೊಡಬೇಕು. ಹಾಗೂ ಬಲಗೈ ಸಮೂಹಗಳ ಜಾತಿಗಳ ಸಮೂಹ ಏನಿದೆ ಇದಕ್ಕೂ ಕೂಡ ಆರು ಮೀಸಲಾತಿಯನ್ನು ಕೊಡಬೇಕು. ಉಳಿದ ಲಂಬಾಣಿ ಮತ್ತು ವಡ್ರು ಹಿಂಗೆ ಏನು ಫಿಫ್ಟಿ ನೈನ್ ಏನು ಕಾಸ್ಟ್ಗಳಿದ್ದಾವೆ, ಅಲೆಮಾರಿ ಜಾತಿಗಳನ್ನು ಸೇರಿಸಿ ಅವರಿಗೆ ಐದು ಪರ್ಸೆಂಟೇಜ್ ಅನ್ನು ಕೊಡಬೇಕು ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರ ಡಿಕ್ಲೇರ್ ಮಾಡಿಬಿಟ್ಟಿದೆ. ಈ ಒಂದು ನಿಟ್ಟಿನಲ್ಲಿ ಬಲಗೈ ಸ್ಪೆಷಲ್ ಆಗಿ ಬಲಗೈ ಸಮಾಜದ ಮುಖಂಡರು ಮತ್ತು ಗುರುಗಳು ಯಾರ್ಯಾರಿದ್ದಾರೋ ಅವರು ಕೂಡ ಒಂದು ಕಡೆ ಸಭೆ ಮಾಡಿದ್ದಾರೆ. ಎಡಗೈ ಸಮಾಜದ ಮುಖಂಡರು ಗುರುಗಳು ಇನ್ನೊಂದು ಕಡೆ ಸಭೆ ಮಾಡಿದ್ದಾರೆ, ಅವರು ಕೂಡ ಹೇಳ್ತಾ ಇದ್ದಾರೆ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ. ಬಲಗೈ ಸಮಾಜದವರು ಕೂಡ ಹೇಳ್ತಾ ಇದ್ದಾರೆ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ. ಆಮೇಲೆ ಇನ್ನೊಂದು ಲಂಬಾಣಿ, ಬೋವಿ, ವಡ್ಡರು ಇವೇನು ಅಲೆಮಾರಿ ಜಾತಿಗಳು ಇವರು ಕೂಡ ಹೇಳ್ತಾ ಇದ್ದಾರೆ ನಮಗೂ ಅನ್ಯಾಯ ಆಗಿದೆ ಅಂತೇಳಿ ಅವ್ರದವ್ರ ಸಭೆ ಹೋರಾಟಗಳನ್ನು ಮಾಡೋದು ನಾವು ರಾಜ್ಯದಲ್ಲಿ ಕಾಣ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಕೆಲವು ಕಡೆ ಸನ್ಮಾನ ಸಮಾರಂಭಗಳು ಕೂಡ ಆಗ್ತಾ ಇವೆ. ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬಲಗೈ ಸಮಾಜದ ಪರವಾಗಿ ಏನು ಹೋರಾಟ ಮಾಡಿದ್ದಾರೆ ಪರಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು, ಅವರಿಗೆ ನಾವು ಬೀದರ್ ಕರೆಸಿ ಅದ್ಧೂರಿಯಾಗಿ ಅವರನ್ನು ಸನ್ಮಾನ ಮಾಡಬೇಕು ಅಂತಕ್ಕಂಥ ಒಂದು ಗುರಿಯಿಂದ ಇವತ್ತಿನ ದಿನ POONA ಒಪ್ಪಂದದ ಅಂಗವಾಗಿ ಮತದಾನದ ಹಕ್ಕು ಮತ್ತು ಒಳ ಮೀಸಲಾತಿ ಕುರಿತು ಒಂದು ದಿನದ ವಿಚಾರ ಸಂಕಿರಣವನ್ನು ಬೀದರ್ನ ಚನ್ನಬಸವ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗದೇವರ ಒಂದು ರಂಗಮಂದಿರದಲ್ಲಿ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದೇವೆ. ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಈ ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ವಿಚಾರ ಸಂಕಿರಣಕ್ಕೆ ಪರಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಅವರನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ರಂಗಮಂದಿರವರೆಗೆ ಒಂದು ಭವ್ಯವಾದ ಮೆರವಣಿಗೆ ಮೂಲಕ ರಂಗಮಂದಿರಕ್ಕೆ ಕೊಂಡೊಯ್ದು ಅಲ್ಲಿ ಅವರ ವಿಚಾರಗಳನ್ನು ಅವರಿಗೆ ಸನ್ಮಾನ ಮಾಡಿದ ನಂತರ ಅವರ ವಿಚಾರವನ್ನು ಮಂಡನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಭಂತೇಜಿಯವರು ವಹಿಸ್ತಾ ಇದ್ದಾರೆ. ಆಮೇಲೆ ನಮ್ಮ ಬೆಲ್ದಾಳ್ ಶರಣರು ಅವರು ಕೂಡ, ಡಾಕ್ಟರ್ ಬೆಲ್ದಾಳ್ ಶರಣವರು ಕೂಡ ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಜಿಲ್ಲೆಯ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಪಿ ಖಂಡ್ರೆ ಅವರು, ಆಮೇಲೆ ಎಂ ಪಿ ಆಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು, ಮತ್ತೆ ಪೌರಾಡಳಿತ ಸಚಿವರು ರಹೀಂ ಖಾನ್ ಅವರು ಹಾಗೂ ಎಲ್ಲ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿ ಆಗ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸಂದೇಶವನ್ನು ಈ ಮೂಲಕ ನಾವು ರವಾನಿಸ್ತಾ ಇದ್ದೀವಿ. ಬಂಧುಗಳೇ, ಈ ವಿಚಾರ ಸಂಕಿರಣದಲ್ಲಿ ಇನ್ನೂ ಕೆಲವರಿಗೆ ಸಾಮಾಜಿಕ ಕಾರ್ಯ ಕಾರ್ಯಕ್ರಮದಲ್ಲಿ ಏನು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ, ಅವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಾವು ಅವತ್ತಿನ ದಿನ ಇಟ್ಕೊಂಡಿದ್ದೀವಿ. ಅದೇ ರೀತಿ ಕೆಲವು ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳಿಗೆ, ಸಂಘಟನೆಯ ಪದಾಧಿಕಾರಿಗಳಿಗೆ, ಹೋರಾಟಗಾರರಿಗೆ ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆದ್ದರಿಂದ ಸಾರ್ವಜನಿಕ ಬಂಧುಗಳಲ್ಲಿ ನಮ್ಮ ದಲಿತ ಸ್ಪೆಷಲ್, ವಿಶೇಷವಾಗಿ ದಲಿತ ಸಮಾಜದ ಎಲ್ಲ ನಾಗರಿಕರಲ್ಲಿ, ಮುಖಂಡರಲ್ಲಿ, ಹೋರಾಟಗಾರರಲ್ಲಿ ಹಾಗೂ ಮಹಿಳೆಯರಲ್ಲಿ, ವಿದ್ಯಾರ್ಥಿಗಳಲ್ಲಿ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದರೆ, ಅತಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಗಾಂಧಿಯವರ ನಡುವೆ ಏನು ಈ ಸಂಘರ್ಷ ಆಯಿತು ಈ POONA ಒಪ್ಪಂದ ಮಾಡ್ಕೋಬೇಕಾದ್ರೆ, ಈ POONA ಒಪ್ಪಂದದಿಂದ ದಲಿತರಿಗೆ ಏನು ಲಾಭ ಆಯಿತು, ನಷ್ಟ ಆಯಿತು, ಇದು ಈ ಒಳ್ಳೆ ವಿಚಾರ ಇದೆ. ಈ ವಿಚಾರಗಳನ್ನ ತಿಳ್ಕೊಳ್ಬೇಕು. ಅದೇ ರೀತಿ ಈಗ ಮೀಸಲಾತಿಯಿಂದ ಆಗ್ತಕ್ಕಂಥ ಮೆರಿಟ್ಸ್ ಅಂಡ್ ಡಿಮೆರಿಟ್ಸ್, ಸಾಧಕ ಬಾಧಕಗಳು ಯಾವ ರೀತಿ ನಮ್ಮ ಮುಂದಿನ ಪೀಳಿಗೆಗೆ ಪರಿಣಾಮವನ್ನು ಬೀರ್ತವೆ ಅಂತಕ್ಕಂಥ ಬಗ್ಗೆ ಒಳ್ಳೆಯ ಒಂದು ವಿಚಾರಗಳನ್ನು ಮಂಡನೆ ಮಾಡಲಿದ್ದಾರೆ ಮುಖ್ಯ ಅತಿಥಿಗಳು. ಆದ್ದರಿಂದ ಅವರ ಒಂದು ವಿಚಾರಗಳನ್ನು ತಿಳ್ಕೊಂಡು ತಮ್ಮ ಮುಂದಿನ ಜೀವನವನ್ನು, ಭವಿಷ್ಯವನ್ನು ಉಜ್ವಲಗೊಳಿಸ್ಕೋಬೇಕಂತ ಹೇಳಿ ಈ ವಿಚಾರಗೋಷ್ಠಿ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆ ಸ್ಟಾರ್ಟ್ ಆಗಿ ಸುಮಾರು ಒಂದು ಗಂಟೆ ತನಕ ರಂಗಮಂದಿರಕ್ಕೆ ಪ್ರವೇಶ ಮಾಡಿ ಒಂದು ಗಂಟೆಯಿಂದ ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಇದೆ. ಸಾಯಂಕಾಲ ಐದು ಗಂಟೆವರೆಗೆ ನಮ್ಮ ಕಾರ್ಯಕ್ರಮವನ್ನು ನಡೀತದೆ.
ಹಾ, ಓಕೆ ನೋಡ್ರಿ.
ಇಲ್ಲ, ಒಳ ಉತ್ಪನ್ನ ಅದ ಇಲ್ಲ. ಜರ ಹಿಂದೆ ಬಾಣ ಓಟ್ ಮುಂದೆ ಹೋದ್ರೆ ಮದಿ ಬಾಗ ಹಿಡ್ತೀನಪ್ಪ, ಹಿಡ್ಲತ್ತೀರ ನಾ ಯಾರು ಹೊಂಟ್ರ ಒಳ.
ಬೇಡ.
ಹಂಗೆ ಕಡೆ ಫ್ರಂಟಿಗೆ ತಗೋರಿ ಅದು ಪೊಲ್ಯೂಷನ್.